Hello friends, welcome back to my channel. ಇವತ್ತು ಜೋಳ ಹಾಕೋಣ ಅಂತ ಬಂದಿದ್ವಿ. ಮುಂದ್ಗಡೆ ಪಟ್ಟೆದು ಮನೆ, ಹಿಂದೆ ಪಟ್ಟೆದು ಇವಾಗ ಮೇವು ಬಂದಿದೆಯಲ್ಲ, ಅದ್ರ ಮುಂದೆ ಪಟ್ಟೆದು ಇವಾಗ ಮೇವು ಖಾಲಿ ಆಗಿತ್ತಲ್ಲ, ಮತ್ತು ಜೋಳ ಹಾಕಕ್ಕೆ ಬಂದಿದ್ವಿ. ನೋಡಿ, ಒಂದೇ ತೆಂಗಿನಕಾಯಲ್ಲಿ ಎರಡು ಮರ ಆಗಿದೆ. ಜೋಳ ಹಾಕಕ್ಕೆ ಬಂದಿದ್ವಿ. ಅಷ್ಟರಲ್ಲಿ ನಮ್ಮ ಮನೆಯವರಾಗಲೇ ರೋಟ್ರಿ ಒಂದು ರೌಂಡ್ ಹೊಡೆದು ಸಾಲು ಹೊಡಿತಾಯಿದ್ರು. ಸಾಲು ನಾನು ಸುಮ್ಮನೆ ರೋಟ್ರಿ ಹೊಡೆಯುವಾಗ ಬಂದರೆ ಟೈಮ್ ಪಾಸ್ ಮಾಡಬೇಕು ಅಲ್ಲೇ ಕೂತ್ಕೊಂಡು. ಅದಕ್ಕೆ ಹಸ್ಗಳಿಗೆಲ್ಲ ಮೇವು ಹಾಕಿ ನಾನು ಮಧ್ಯಾಹ್ನ ಬಂದೆ. ಅಷ್ಟೊತ್ತಿಗೆ ಅವರು ರೋಟ್ರಿ ಹೊಡೆದು ಸಾಲು ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವರು ಸಾಲು ಹೊಡೆಯೋ ಅಷ್ಟರಲ್ಲಿ ಒಂದು ಹತ್ತು ಸಾಲು ಹೊಡೆದ್ಮೇಲೆ ಜೋಳ ಹಾಕ್ಕೊಂಡಿದ್ರಲ್ಲ ಅಂತ ನಾನು ವೀಡಿಯೋ ಮಾಡ್ಕೊತಾ ನಿಂತಿದ್ದೆ. ಅವರು ಹೊಡೆದ್ಬಿಟ್ಟು ಹೋದರು. ನಾನು ಜೋಳ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿ ಇನ್ನೂ ಒಂದು ಕಾಲು ಗಂಟೆ ಆಗಿಲ್ಲ, ಅಷ್ಟೊತ್ತಿಗಾಗಲೇ ರೋಟ್ರಿ ರಿಪೇರಿ ಬಂತು. ನೋಡಿದ್ರೆ ಟೈಮ್ ಸರಿ ಇಲ್ಲ ಅನ್ನೋದು ಇದಕ್ಕೇ ಪ್ಲೇಟೇ ಕಟ್ಟಾಗಿತ್ತು. ಆಮೇಲೆ ಪ್ಲೇಟ್ ಕಟ್ಟಾಯ್ತಲ್ಲ, ಇವಾಗ ಸಾಲ್ಡ್ರ್ ಮಾಡ್ಸೋಕ್ಕೆ ಬೇರೆ ಹೋಗಬೇಕು, ಟೈಮ್ ಆಗುತ್ತೆ ಅಂತ ವೀಲ್ ಹಾಕ್ಕೊಂಡೆ ಹೊಡಿತೀನಿ ಅಂದರು. ಅದು ವೀಲ್ ಹಾಕ್ಕೊಳಕ್ಕಾದ್ರೆ ಅದನ್ನು ಬಿಚ್ಚಲೇಬೇಕಲ್ವ, ಬಿಚ್ಚೋಕ್ಕೆ ಟ್ರೈ ಮಾಡ್ತಾಯಿದ್ರು. ಅದು ಒಳಗಡೆ ವೀಲಲ್ಲಿ ಒಂದು ಥ್ರೆಡ್ ಥರ ಇರುತ್ತೆ, ಅದು ಪೂರ್ತಿ ಸೌದಂಗೆ ಆಗಿಬಿಟ್ಟಿದೆ, ಬೇ ಅದು ಬ್ಲೇಡ್ ಕಟ್ಟಾಗಿ. ಆಮೇಲೆ ಹೆಂಗೋ ನಿಧಾನಕ್ಕೆ ಬಿಚ್ಚಿ ವೀಲ್ ಹಾಕಿದ್ರು. ವೀಲ್ ಹಾಕಿ ಅವರು ನೋಡಿ ಮುರಿದೋಗಿದೆ, ಆ ಕಡೆ ಸೈಡ್ಗೆ ಇಟ್ವಿ. ವೀಲ್ ಹಾಕ್ಕೊಂಡು ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅವರು, ನೇಗಿಲು ಮತ್ತು ವೀಲು ಎರಡನ್ನೂ ಹಾಕ್ಕೊಂಡು. ನಾನು ಸರಿ ಆಯಿತು ಜೋಳ ಹಾಕ್ತೀನಿ ನಾನು, ನೀನು ರೋಟ್ರಿ ಹೊಡೆದು ಮುಗಿಸು ಅಂದೆ. ಅವರು ಮುಗಿಸಿ ನನ್ನ ಜೊತೆಗೆ ಜೋಳ ಹಾಕೋಕ್ಕೂ ಬಂದರು. ಜೋಳ ಹಾಕಿ ಇನ್ನೇನು ಮುಗೀತು. ಆಮೇಲೆ ಇವಾಗ ಎಳವು ಹೊಡಿಬೇಕಲ್ವ, ಅದಕ್ಕೆ ನೀನು ಎಳವು ಹೊಡಿಯೋಕ್ಕೆ ಅದು ಇದೆಲ್ಲ ಕಟ್ ಕಟ್ ಮಾಡ್ಕೊ ಅಂತ ಹೇಳಿದ್ದೆ. ರೋಜಲ್ಲಿ ಗುತ್ತಿ ಅಂತಾರೆ, ಅದನ್ನೆಲ್ಲ ಕಟ್ ಮಾಡಿಕೊಂಡು ಸೇರಿಸ್ತಾಯಿದ್ರು. ಸೇರಿಸಿ ರೋಟ್ರಿ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇನ್ನೇನು ಸಂಜೆ ಆಗಕ್ಕೆ ಬಂದಿತ್ತು, ಆಗಲೇ ಸುಮಾರು ಐದೂವರೆ ಐದು ಮುಕ್ಕಾಲು ಆಗಿತ್ತು ನಾವು ಜೋಳ ಹಾಕಿ ಮುಗಿಸೋ ಅಷ್ಟೊತ್ತಿಗೆ. ಹಾಲು ಬೇರೆ ಕರಿಯೋಕ್ಕೆ ಹೋಗಬೇಕಿತ್ತು, ಅದಕ್ಕೆ ಬೇಗ ಬೇಗ ಮುಗಿಸು ಹೊರಡೋಣ ಅಂತ ಮುಗಿಸ್ತಾಯಿದ್ವಿ. ಆರು ಗಂಟೆ ಆರು ಕಾಲು ಆಗೇ ಹೋಯಿತು. ಆರೂವರೆಗೆ ಲಾ ಆರು ಮುಕ್ಕಾಲಿಗೆ ಲಾಸ್ಟ್ ಹಾಲು ಹಾಕೋದು. ಆರು ಕಾಲು ನಾವು ಮನೆಗೆ ಬಂದಾಗಲೇ ಬಂದು ಮಿಷಿನಲ್ಲಲ್ವ ಕರಿಯೋದು ಅಂತ ಅವರು ಮಿಷಿನ್ ಹಾಕಿದರು. ಅಕ್ಕ ತಂಗಿ ಇಬ್ಬರು ಗುದ್ದಾಡ್ತಾಯಿದ್ರು, ನಾನು ನೋಡ್ತಾ ನಿಂತಿದ್ದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you all.